ಇದೀಗ ರಾಮಾಚಾರಿ ಮತ್ತೆ ಚಾರು, ಸೊ ಇಬ್ಬರು ಕೂಡ ರುಕ್ಮಿಣಿಯ ಒಂದು ಮನೆಯಲ್ಲಿ ಇದ್ದಾರೆ. ಸೊ ರಾಮಾಚಾರಿ ಹೇಗೋನ ಮಾಡಿ ಮೇಲ್ಗಡೆಯಿಂದ ಕೂಡ ದಾಟಿ ಬರ್ತಾನೆ. ರಾಮಾಚಾರಿ ಈಗ ಕಂಪ್ಲೀಟ್ ಆಗಿ ಬಂದಿರುವಂತದ್ದು ರುಕ್ಮಿಣಿ ಮತ್ತೆ ಚಾರುನ ಕರ್ಕೊಂಡು ಹೋಗಕ್ಕೆ. ಆದ್ರೆ ರೌಡಿಗಳು ಇದ್ದಾರೆ, ರುಕ್ಮಿಣಿಯ ಮಾವ ಇದ್ದಾರೆ. ಸೊ ಈ ರೀತಿ ಕಂಪ್ಲೀಟ್ ಅವ್ರ ಕಡೆ ಅವರೇ. ಸೊ ಹೀಗಾಗಿ ತುಂಬಾನೇ ಕಷ್ಟ ಆಗ್ತಿದೆ. ಮುರಾರಿಯು ಕೂಡ ಅಷ್ಟೇನೆ, ಅವರ ರೌಡಿಗಳ ಜೊತೆನೆ ಹೇಗೋ ಏನೋ ಸಂಬಳಿಸ್ತಾ ಇದ್ದಾನೆ. ಸೊ ನೋಡ್ಬೇಕು ಏನಾಗುತ್ತೆ, ಯಾವ ರೀತಿ ಕರ್ಕೊಂಡು ಹೋಗ್ತಾನೆ, ಯಾವ ರೀತಿ ಮದ್ವೆನ ಮಾಡಿ ಮುಗಿಸ್ತಾನೆ ಅಂತ. ತುಂಬಾ ಚೆನ್ನಾಗಿ ನಡೆಸುತ್ತಿರುವಂತದ್ದು ಋತ್ವಿಕ್ ಅವರು. ಋತ್ವಿಕ್ ಅವರ ಒಂದು ನಟನೆ ನೆಕ್ಸ್ಟ್ ಲೆವೆಲ್ ಇದೆ, ಪ್ರತಿಯೊಬ್ಬರು ಕೂಡ ಇಷ್ಟ ಪಡ್ತಾ ಇದ್ದಾರೆ. ಇನ್ನ ಚಾರು ಮೌನ ಆಗಿ ಕೂಡ ಸೂಪರ್ ಆಗಿ ನಡೆಸ್ತಾ ಇದ್ದಾರೆ. ಅವರು ಕೂಡ ತುಂಬಾ ಅಂದ್ರೆ ತುಂಬಾನೇ ಸಿಕ್ಕಾಪಟ್ಟೆ ಸೂಪರ್ ಆಗಿ ಆಕ್ಟ್ ಮಾಡ್ತಾ ಇದ್ದಾರೆ. ಇನ್ನು ನಮ್ಮ ಹೊಸದಾಗಿ ಎಂಟ್ರಿ ಕೊಟ್ಟಿರುವಂತ ರುಕ್ಮಿಣಿ ಪಾತ್ರಧಾರಿ ಅವರು ಕೂಡ ಅಷ್ಟೇನೆ ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗುತ್ತಿದೆ, ಎಲ್ಲರೂ ಕೂಡ ಎಂಜಾಯ್ ಮಾಡ್ತಿದ್ದಾರೆ. ಒಳ್ಳೆ ರೇಟಿಂಗ್ ಮತ್ತೆ TRP ಕೂಡ ಸಿಗ್ತಾ ಇದೆ. ನಿಮ್ಗೆ ಅನ್ಸುತ್ತೆ, ಚಾರು ಮತ್ತೆ ರಾಮಾಚಾರಿ ಕೃಷ್ಣ ರುಕ್ಮಿಣಿ ಮದುವೆನ ಮಾಡಿಸ್ತಾರ? ಕಂಟಿನ್ಯೂಸ್ ಆಗಿ ಎಲ್ಲಾ ಟ್ವಿಸ್ಟ್ ಗಳು ಬರುತ್ತಾ ಏನು ಕಾದು ನೋಡ್ಬೇಕು. ಒಟ್ಟಿನಲ್ಲಿ ಎಲ್ಲರೂ ಎಂಜಾಯ್ ಮಾಡ್ಬೋದು ಈ ಒಂದು ಅದ್ಭುತ ಒಂದು 9 ಗಂಟೆಗೆ ಬರುವಂತ ಎಪಿಸೋಡ್ಸ್ ನ ಇಷ್ಟಪಟ್ಟು ನೋಡ್ಬೋದು. ರಾಮಾಚಾರಿ ಈಗ ಮನೆಗೆ ಬಂದಿದ್ದಾನಲ್ಲ, ಸೊ ರೌಡಿಗಳ ಜೊತೆ ಫೈಟ್ ಮಾಡ್ತಾನೆ. ಯಾವ ರೀತಿ ಚಾರು ಮತ್ತೆ ರುಕ್ಮಿಣಿನ ಕರ್ಕೊಂಡು ಹೋಗ್ತಾನೆ? ಇಲ್ಲ ಆಚೆ ಕಡೆ ರೌಡಿಗಳಿದ್ದಾರೆ, ಹೊರಗಡೆ ಬೇರೆ ಅವರ ಕಡೆಯವರ ಸಂಬಂಧಿಕರಿದ್ದಾರೆ. ಸೊ ಅದರಿಂದ ಪಾರ ಯಾವ ರೀತಿ ಆಗ್ತಾನೆ ಕಾದು ನೋಡ್ಬೇಕಿದೆ.